ಎರಡನೇ ದಿನದ ವಿವೇಕಮಾಲಾ ಮಂತ್ರಮಾಲಾ ಚೈತನ್ಯಕ್ಕೆ ಸ್ವಾಗತವನ್ನು ಕೋರ್ತಾ, ಈಗಿನ ಚರಣ್ರವರು ತುಂಬ ಅದ್ಭುತವಾದ ಟಾಪಿಕ್ಕನ್ನು ಎತ್ಕೊಂಡು ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ. ವಿಶೇಷವಾಗಿ ಸಂಕೇತಗಳನ್ನು ಬಳಸಿ ಮಾತಾಡಿದ್ದಾರೆ. Happyness ಅಂದರೆ ಏನು ಅಂತಂದರೆ, ಪ್ರತಿಯೊಂದು ನಾವು ಮಾಡುವಂಥ ಕಾರ್ಯ ಸಂತೋಷವನ್ನು ಹುಡುಕೋದೇ Happyness. ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಹೇಳಲಿಕ್ಕೆ ಹೋಗೋದೇನಪ್ಪ ಅಂತಂದರೆ, Happyness ಸ್ಪೀಚನ್ನು ಕೇಳೋದು ತುಂಬ ಈಸಿ, ಓದೋದು ತುಂಬ ಈಸಿ, Happyness ವಿಡಿಯೋ ನೋಡ್ತಾ ಇದ್ದರೆ ಫೀಲ್ ಆಗೋದು ತುಂಬ ಈಸಿ, ಎಲ್ಲವೂ ಈಸಿ. ಆದರೆ ಅದನ್ನು ಮಾಡೋದಿದೆಯಲ್ಲ, ಅದೇ ತುಂಬ ಕಷ್ಟ. ಪ್ರತಿ ಸಲನೂ ಹೇಳ್ತಾ ಇರ್ತೀವಿ, ಉಪದೇಶಗಳನ್ನು ಕೇಳೋದು ಸಖತ್ತು ಈಸಿ, ಉಪದೇಶನ ಮಾಡೋದು ಕೂಡ ಅದಕ್ಕಿಂತ ಈಸಿ, ಆದರೆ ಅದನ್ನು ಪಾಲಿಸೋದಿದೆಯಲ್ಲ ಅದು ತುಂಬಾನೇ ಕಷ್ಟ. ಆ ರೀತಿ ಪಾಲಿಸುವಂಥ ಕಾರ್ಯಗಳು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಆಗಬೇಕು. ಆ ಪಾಲಿಸುವ ಕಾರ್ಯವೇ Happyness. ಅಲ್ಲಿ ನೋವಿರಲಿ, ಆ ಶ್ರಮ ಇರಲಿ, ಶ್ರದ್ಧೆ ಇರಲಿ, ನಂಬಿಕೆ ಇರಲಿ, ಏನೇ ಇರಲಿ, ಅದೇ Happyness ಅಂತ ಹೇಳ್ತಾ ಇಂದಿನ ಈ Happynessಗೆ ಸಣ್ಣ ಅಲ್ಪ ವಿರಾಮವನ್ನು ಕೊಡ್ತಾ ನಾಳೆ ನಾ ವಿವೇಕಮಾಲಾ ಮಂತ್ರ ಮಾಲಾ ಚೈತನ್ಯಕ್ಕೆ ಭೇಟಿಯಾಗೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ನಿಲ್ಲಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.